Audio Jungle.
ಇದು ಲಂಚ ಕೇಳಿರು ಕೇಳು ಕೇಳಿದ್ರು.
ಮಳಿಗೆ ಬಗ್ಗೆ ಹರಾಜು ಹರಾಜಾಗೋದ್ರ ಬಗ್ಗೆ ದಾಖಲಾತಿ ಕೊಡಿ ಅಂತ ಹೇಳ್ಬಿಟ್ಟು ನಾನು ಅರ್ಜಿ ಕೊಟ್ಟಾಗ, ನೀನು ಕುಡ್ದುಬಿಟ್ಟು ಬಂದಿದ್ದೀಯ, ಕತ್ತಿಡ್ದು ಆಚೆ ನುಗ್ಗಿಸ್ಬಿಡ್ತೀನಿ ಅಂತ ಭಾರಿ ದೌರ್ಜನ್ಯವಾಗಿ ನನಗೆ ಮಾನಿ ನನ್ನ ಮನಸ್ಸಿಗೆ ನೋವಾಗೋ ರೀತಿ ಮಾತಾಡಿದ್ರು. ಆದರೆ ನಾನು ಆ ಕುರ್ಚಿಗೋಸ್ಕರ ಗೌರವ ಕೊಟ್ಟು ಈಚೆ ಬಂದೆ ವಿನಃ ನಾನು ಹಾಗೆ ಬರ್ತಾ ಇದ್ದ ಅಂತ ವ್ಯಕ್ತಿ ಅಲ್ಲ. ಬೇಕಾದಷ್ಟು ಸಂಘಟನೆಗಳೆಲ್ಲ ನೋಡಿದ್ದೀನಿ. ಆದರೆ ನಮ್ಮ ಊರಿನಲ್ಲಿ ಎಷ್ಟು ಜನ ಪಿ ಡಿ ಒಗಳಿದ್ರು, ಅವ್ರಿಗೆಲ್ಲ ಕಂತ್ರಿ ಅಂದರೆ ಇವರೊಬ್ಬರೇ ಪಿ ಡಿ ಒ ಕಂತ್ರಿ.
ಅರ್ಜಿ ಕೊಟ್ಟ ಎರಡೇ ದಿನದಲ್ಲಿ ನೀವು ಅಳೆಯಕ್ಕೆ ಬರೋದು ಸರಿ ಇಲ್ಲ, ಟೈಮಿಂಗ್ ಬೇಕು ಅಂತ ಕೇಳೋಕೆ ಹೋಗಿದ್ದಕ್ಕೆ ಕತ್ತಿಡ್ದು ಆಚೆಗೆ ನುಗ್ತೀನಿ, ಆಚೆಗೆ ಹೋಗಿ ಅಂತ ಪಿ ಡಿ ಒ ಸಂದೀಪ್ರವರು ನನ್ನನ್ನು ಹೀನಾತರವಾಗಿ ಮಾತನಾಡಿ ಕಳಿಸಿದ್ದಾರೆ.
ಡೆತ್ ಸರ್ಟಿಫಿಕೇಟ್ ತಗೊಳ್ಳೋಕ್ಕೆ ಪಂಚಾಯತಿಗೆ ಹೋದೆ. ಅಲ್ಲಿದ್ದಂಥ ಶ್ರೀಧರ ಅನ್ನೋ ಒಬ್ಬ ಆ, ಅಧಿಕಾರಿ ನನ್ನ ಹತ್ರ ನೂರೈವತ್ತು ರೂಪಾಯಿ ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ನಾನು ಕೊಡೋದಿಲ್ಲ ಅಂದ. ಯಾಕೆ ಅಂತ ಅಧ್ಯಕ್ಷನಿಗೂ ಕಂಪ್ಲೇಂಟ್ ಮಾಡಿದೆ, ಅಧ್ಯಕ್ಷನು ಕೊಡಲೇಬೇಕು ಅಂದ. ನಾನು ಕೊಟ್ಬಿಟ್ಟು ಇಸ್ಕೊಂಬಂದೆ. ರಸೀತಿ ಕೇಳಿದ್ರೆ ಕೊಟ್ಟಿಲ್ಲ ಅವನು.
ಹತ್ತು ವರ್ಷದಿಂದ ಬಾಡಿಗೆ ಕಟ್ತಾ ಇದ್ದೀವಿ, ಬಾಡಿಗೆನೇ ಕಟ್ಟಿಲ್ಲ ಅಂತ ಚೇರ್ಮನ್ನು ಪಿ ಡಿ ಒ ಎಲ್ಲ ಹೇಳೋರೆ. ಏನಾದ್ರು ಅವರೇ ಕಟ್ಕೋತಾ ಇರ್ಬೋದು ಅಂತ ಕಾಣಿಸ್ತದೆ ನಮ್ಮವೆಲ್ಲನೂ ಬಾಡಿಗೆಗಳ. ಬಿಡ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಬಿಡ್ಡು ಕರೆದುಬಿಟ್ಟು ನಮಗೆ ಮೋಸ ಮಾಡಿಬಿಟ್ರು. ನಮಗೆ ಬಿಡ್ ಮಾಡೋದು ಮಾಡಲಿಲ್ಲ, ಆಚೆ ಕಳಿಸ್ಬಿಟ್ರು. ನೋಟಿಸ್ ಕೊಟ್ಬಿಟ್ಟು ಇ ಒಗೆ ಹೊತ್ತಾಕಿದ್ರು, ಕಂಪ್ಲೇಂಟ್ ಕೊಟ್ಟರು. ಎಲ್ಲ ರೀತಿಯೂ ನಮಗೆ ಹಿಂಸೆ ಕೊಡ್ತಾವ್ರೆ. ಪಿ ಡಿ ಒ ನಮ್ಮೂರಲ್ಲಿ ಭಾಳ ಭ್ರಷ್ಟ ರಾಜಕಾರಣ ಮಾಡ್ತಾವ ಅವನು. ಲಫಂಗ ಅಂದರೆ ಒಬ್ಬ ಪಿ ಡಿ ಒ ನಮ್ಮೂರಲ್ಲಿ ಅಧಿಕಾರಿ, ಅದ್ರ ಜೊತೆಗೆ ಸಾಥ್ ಕೊಡ್ತಾ ಇರೋನು ಚೇರ್ಮೇನು.
ಅಧಿಕಾರಿ ಅಂತ ಹೇಳ್ಬಿಟ್ಟು ಅಧಿಕಾರಿ.
ಚೇರ್ಮನ್ಗೆ ಒಂದು ಗೌರವನೇ ಇಲ್ಲ. ಒಂದು ಒಳ್ಳೆ ರೀತಿಲಿ ಕುಂತಿ ಬಗೆಹರ್ಸೋಣ ಅಂತ ಒಂದನೇ ಏನು ಸುತ್ತ ನಮ್ಮೂರಲ್ಲಿ ಇಲ್ಲಿ ಗಂಟ ಬಗೆಹರಿಸಿಲ್ಲ. ಬರೀ ಟೇಷನ್ನು, ಬರೀ ಎದುರಿಸೋದು, ಬರೀ ಇವನೇ ಮಾಡ್ತಾ ಇರೋದು. ಒಬ್ರು ಪಂಚಾಯತಿ ಒಳಗೆ ಕರೆದು ಒಂದು ಒಳ್ಳೆ ಗೌರವದಲ್ಲಿ ಬಗೆಹರಿಸಿ ಕಳಿಸಿಲ್ಲ.
ಇಷ್ಟ ಬಂದಾಗ ಗ್ರಾಮ ಸಭೆ ಕರೀತಾರೆ. ಗ್ರಾಮ ಸಭೆ ಕರೆದಾಗ ಜಮಾ ಖರ್ಚು ಕೊಡಿ ಅಂತ ಅಂದರೆ ಎಷ್ಟೆಷ್ಟು ಖರ್ಚಾಗಿದೆ ಅಂತಂದ್ರೆ ಐದು ವರ್ಷದಿಂದ ಇಲ್ಲಿವರೆಗೂ ಕೇಳ್ಕೊಂಡು ಬರ್ತಾನೆ ಇದ್ದೀವಿ. ಅದು ಕೇಳ್ತಿದ್ದಂಗೆ ಗ್ರಾಮ ಸಭೆನೇ ಬಿಟ್ಟು ಪರ್ನಡೀತಾರೆ, ನೆಕ್ಸ್ಟ್ ಮಾಡ್ತೀವಿ ಅಂದ್ಬಿಟ್ಟು. ಅದಲ್ದೇ ಆ ಅಮೃತ ಯೋಜನೆಯಲ್ಲಿ ಇಪ್ಪತ್ತೈದು ಲಕ್ಷ ದುಡ್ಡು ಬಂದಿದೆ. ಆ ದುಡ್ಡಲ್ಲಿ ಏನೇನೋ ಖರೀದಿ ಮಾಡಿದ್ದಾರೆ. ಅಗತ್ಯ ವಸ್ತುಗಳಿಗಿಂತ ಬೆಲೆಗಿಂತ ಜಾಸ್ತಿ ಕೊಟ್ಟು ಖರೀದಿ ಮಾಡಿದ್ದಾರೆ. ಅದ್ರ ಲೆಕ್ಕ ಕೊಡಿ ಅಂದರೂ ಕೊಡ್ತಾ ಇಲ್ಲ. ಆಮೇಲೆ ಅದರಲ್ಲೆಲ್ಲ ಇಪ್ಪತ್ತೈದು ಲಕ್ಷ ದುಡ್ಡು ತುಂಬ ಭ್ರಷ್ಟಾಚಾರವಾಗಿ ಹೋಗುತ್ತೆ. ಅಧ್ಯಕ್ಷರು ಇತರೆ ಸ್ವಲ್ಪ ಸದಸ್ಯರುಗಳು ಸೇರಿಕೊಂಡು ಅದನ್ನು ಮುಚ್ಚಾಕಕ್ಕೆ ನೋಡ್ತಾ ಇದ್ದಾರೆ.
ಅವರು ಮತ್ತು ಪಿ ಡಿ ಒ ಇಬ್ಬರು ಬಂದು ಮನೆ ಹತ್ರ ಬಂದು ಎಲ್ಲ ನೋಡಿದ್ರು. ನಿಮಗೆ ಅಂತ ನಲ್ಲಿ ಕೊಟ್ಟರು, ಈಗ ಇರೋ ನಲ್ಲಿನೇ ಉಪಯೋಗಿಸಿ ನಿಮಗೆ ಹಂಗೆ ಹಿಂಗೆ ಅಂತ ಏಕವಚನದೆಲ್ಲ ಮಾತಾಡಿದ್ರು. ನಿಮಗೆ ಹಳೆ ವೈಯಕ್ತಿಕವಾಗಿ ದ್ವೇಷ ಆಯಿತು ಬಾಲು ಅವ್ರದ್ದು. ಅವ್ರು ಅಲ್ಲೇ ಇದ್ದರು. ಅಲ್ಲೇ ಇದ್ದು ಅವರೇ ಸಮಾಧಾನ ಮಾಡಿ ಕಳಿಸ್ಬಿಟ್ಟು ಹಿಂದ್ಗಡೆ ಹೋಗಿ ಅವ್ರ ಎಫ್ ಐ ಆರ್ಗೆ ಅವರೇ ಜೊತೆಯಾಗಿ ಮಾಡವ್ರೆ. ಇದು ಪಂಚಾಯತಿನೋ ಇಲ್ಲ ಅಂದರೆ ಇದೇನು ಗುಂಡರಾಜು ಅಂತ ಒಂದು ಗೊತ್ತಾಯ್ತಲ್ಲ ಅಂತ ಹೇಳ್ತಾರೆ. ಅಭಿವೃದ್ಧಿ ಅವರ ಚೇಂಬರ್ ಒಂದು ಬಿಗಿಯಾಗಿ ಮಾಡ್ಕೊಂಡವ್ರು ಅಷ್ಟೇ.
ಜನವರಿಲಿ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೆ, ಈ ಸ್ವತ್ತು ಮಾಡಿಕೊಡಿ ಅಂತೇಳಿ. ಡಾಕ್ಯುಮೆಂಟ್ಸ್ ನಂದು ಏನಿದೆ ಎಲ್ಲ ಪ್ರೊವೈಡ್ ಮಾಡಿದ್ದೆ. ಸೊ ಅರ್ಜಿನೂ ಕೊಟ್ಟಿದ್ದೆ, ಅರ್ಜಿ ಕಾಪಿನೂ ನನ್ನ ಹತ್ರ ಇದೆ. ಸೊ ಮಾಡ್ಕೊಡ್ತೀವಿ ಅಂತ ಹೇಳಿದರು. ಯಾವುದೇ ರೀತಿ ಇದನ್ನು ಮಾಡಿಕೊಟ್ಟಿರಲಿಲ್ಲ. ಸೊ ಲಂಚದ ಆಮಿಷ ಕೇಳಿದರು. ಸೊ ಅದನ್ನು ಸಪ್ರೇಟಾಗಿ ಈಸ್ಕೊಂಡ್ರು. ಅದನ್ನ ಈಸ್ಕೊಂಡ್ರು ಸಹ ಇದುವರೆಗೂ ಯಾವುದೇ ರೀತಿ ಈಸ್ವತ್ತು ಮಾಡಿಲ್ಲ. ಸುಮಾರು ಇಪ್ಪತ್ತು ಸಾವಿರದ ಗಂಟ ಈಸ್ಕೊಂಡಿದ್ದಾರೆ ಸ್ವಲ್ಪ ಸ್ವಲ್ಪನೇ. ಸೊ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತೇಳಿ. ಸೊ ಇದುವರೆಗೂ ನನಗೆ ಯಾವುದೇ ರೀತಿದು ಮಾಡಿಕೊಟ್ಟಿಲ್ಲ.
ಮಿರ್ಲೆ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಪಂಚಾಯತಿ ಆಫೀಸಿಗೆ ಹೋದೆ. ಪಿ ಡಿ ಒ ಇದ್ದರು. ತೋಟ ಎಲ್ಲ ಕುಲ್ಗೆಡಿಸ್ತಾ ಇದೆ ಕೋತಿಗಳು, ಅದನ್ನ ಹಿಡಿಸಿ ಅಂತ ಅಂತ ಇಷ್ಟೇ ಕೇಳಿದ್ದೆ ನಾವನ್ನ. ನಾನು ದಿಢೀರ್ನ ನಾನು ಹಿಡಿಯೋಕ್ಕಾಗ್ತದೇನ್ರಿ, ಹೋಗ್ರಿ ಫಾರೆಸ್ಟ್ ಆಫೀಸ್ ತಕ್ಕೆ ಅಂತ. ಅಲ್ಲ ಸರ್, ಪ್ರತಿ ವಿಷಯಕ್ಕೂ ಸಂಬಂಧಪಟ್ಟದ ಇಲಾಖಾಧಿಕಾರಿಗಳು ಹುಡ್ಕೊಂಡು ಹೋದಾದ್ರೆ ನೀವು ಪಂಚಾಯತಿ ಹಾಕ್ಬೇಕು ಇಲ್ಲಿ ಕೇಳ್ತೀರಿ, ನಾನು ಬಂದು ಕಬ್ಬು ಹಿಡಿಯೋಕೆ ಬರೋನಿಲ್ಲಿ ಅಂದ. ನೀವು ಹಿಡೀರಿ ಅಂತ ಹೇಳ್ತಾರೆ ಸರ್, ಸಂಬಂಧಪಟ್ಟಂಥ ಇಲಾಖೆಗಳಿಗೆ ನಡೀರಿ ಆಚೆಗೆ ಅಂತ ಏಕದಮ್ ಬೈಕ್ ಆಗ್ತಾನೆ. ಇವನೇನು ಪಂಚಾಯತಿ ಅಧಿಕಾರಿನ ಅಥವಾ ಸರ್ವಾಧಿಕಾರಿನ? ಸಾಮಾನ್ಯ ಜನಗಳನ್ನ ಸೌಜನ್ಯ ಮಾತಾಡ್ತಕ್ಕಂಥ ಕಿಂಚಿತ್ತೂ ಮನೋಭಾವ ಇಲ್ಲ ಇವನಲ್ಲಿ.
ಹತ್ತರಲ್ಲಿ ನಮ್ಮ ತಾಯಿದು ಒಂದು ಸೈಟ್ ಇದೆ. ಎರಡು ಸಾವಿರದ ಹದಿನೈದನೇ ಇಸ್ವಿನಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಇವತ್ತಿನವರೆಗೂ ಖಾತಾ ಕೇಳಿದ್ರೆ ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಡ್ದು ಬನ್ನಿ. ಸಾವಿರದ ಹದಿನೈದರಲ್ಲಿ ಕೊಟ್ಟಿರ್ತಕ್ಕಂಥ ಕಾಪಿನ ನಾವು ಸಬ್ ರಿಜಿಸ್ಟರ್ ಆಫೀಸಿಗೆ ಹ್ಯಾಂಡ್ ಓವರ್ ಮಾಡಿರ್ತೀವಿ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕೇಳಿದ್ರೆ ನಮ್ಮ ಹತ್ರ ಯಾವುದೇ ಡಾಕ್ಯುಮೆಂಟ್ ಮಡಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಈ ಒಂದು ಈಸ್ವತ್ತು ತಗೊಳೋದಕ್ಕೋಸ್ಕರ ಎರಡು ಸಾವಿರದ ಹದಿನೈದನೇ ಇಸ್ವಿಯಿಂದ ಇವತ್ತಿನವರೆಗೂ ಒದ್ದಾಡ್ತಾ ಇದ್ದೀವಿ. ಇಲ್ಲಿವರೆಗೂ ನಮ್ಗೆ ಈಸ್ವತ್ತು ಕೊಟ್ಟಿಲ್ಲ.
ಎರಡು ವರ್ಷದಿಂದ ಈ ಪಿ ಡಿ ಒ ಬಂದ ಮೇಲೆ ಇವ್ರದೇ ಆದ ಸರ್ವಾಧಿಕಾರಿಯಾದ ಅಧಿಕಾರ ತೋರಿಸ್ಕೊಂಡು ಅಂದ್ರೆ ಅಲ್ಲಿ ಗಂಟೆ ಏನು ಕಟ್ಟೋದು ಬೇಡಿ, ಆಮೇಲೆ ಮುಂದಕ್ಕೆ ನಮ್ಗೆ ಬಿಡ್ಡಾದ್ಮೇಲೆ ಕಟ್ಕೊಂಡು ಹೋಗಿ ಅಂತ ಅಂದ್ರು. ಆ ಬಿಡ್ನೂ ಮಾಡಲಿಲ್ಲ. ನಾಲ್ಕೈದು ದಿನಕ್ಕೆ ತಿರ್ಗಾ ನೋಟಿಸ್ ಕಟ್ಟವ್ರೆ ಕೊಟ್ಟವ್ರೆ ನಮಗೆ ಖಾಲಿ ಮಾಡ್ಕೊಡಿ ಅಂತ. ಇದು ಯಾವ ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಗೊತ್ತಾಯ್ತಲ್ಲ. ಇದು ದೌರ್ಜನ್ಯ ಜಾಸ್ತಿ ಆಗೈತೆ.
ವಚನದಲ್ಲಿ ಸುಮಾರು ಸಾರ್ವಜನಿಕರನ್ನ ಬೋದಿದ್ರು, ಕತ್ತು ಪಟ್ಟಿ ಹಿಡಿದು ಆಚೆ ತಳ್ಳಿಸ್ಬಿಡ್ತೀನಿ, ಏಯ್ ಏನಂತ ತಿಳ್ಕೊಂಡಿದೀಯ ನನ್ನ ಕಾನೂನು ನನಗೆ ಗೊತ್ತು, ನನ್ನ ಕೇಳೆ ಕಾನೂನ ರೆಡಿ ಮಾಡಿರೋದು ಅನ್ನೋ ತರ್ಕ ಹೇಳ್ದ ಮನುಷ್ಯ. ಅವಾಗಲೇ ಗೊತ್ತಾಯ್ತು ಅವನ ಯೋಗ್ಯತೆ. ಇವನೇನಿದ್ರು ಈ ನೌಕರಿಗೆ ಸೂಕ್ತ ಸೂಕ್ತವಾದನಲ್ಲ, ಇದು ದನ ಕಾಯಕ್ಕೆ ಸರಿ.
ಈ ಕೂಡಲೇ ತಾವು ಬಂದು ಸಂಬಂಧಪಟ್ಟಂಥ ಅಧಿಕಾರಿನ ತನಿಖೆಗೆ ಒಳಪಡಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಅರಿಕೆ ಮಾಡ್ಕೊಳ್ತಾ ಇದ್ದೀವಿ. ಯಾವುದೇ ಕ್ರಮ ಕೈಗೊಳ್ಳಿಲ್ಲ ಅಂತಂದರೆ ಪಂಚಾಯತಿ ಆಫೀಸ್ ಮುಂದೆ ಧರಣಿನ ಆರಂಭ ಮಾಡ್ತೀವಿ ಅಂತ ಈ ಮೂಲಕ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ.